ಸಬಲರ ಜೊತೆಯಲ್ಲಿ ಸಬಲರನ್ನ ಸೇರಿಸಿದ್ರೆ ಅವರು ಅಲ್ಲಿ ಬದುಕಬಲ್ಲರು. ಸಬಲರ ಜೊತೆಯಲ್ಲಿ ಅಸಬಲರನ್ನ ನೀವು ಸೇರಿಸಿದ್ರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಗಾದೆನೇ ಇದೆ, ದೊಡ್ಡ ಮೀನುಗಳು ಸಣ್ಣ ಮೀನುಗಳನ್ನು ತಿಂದು ಬಿಡ್ತದೆ ಅಂತ. ಇಂತಹ ಪರಿಸ್ಥಿತಿ ಈಗ ಉದ್ಭವ ಆಗಿದೆ. ಒಟ್ಟಾರೆ ಹೇಳ್ತಕ್ಕಂಥದ್ದು ಇದು ರಾಜಕೀಯ ತೀರ್ಮಾನ ಆಗಿದೆಯೇ ಹೊರತು ಸಾಮಾಜಿಕ ನ್ಯಾಯದ ತೀರ್ಮಾನ ಆಗಿಲ್ಲ. ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಕಾಂಗ್ರೆಸ್ಗೆ ಬರೋದಿಲ್ಲ. ಅವರು ನಮ್ಮ ವೋಟ್ ಬ್ಯಾಂಕು ಇದು ಈ ರೀತಿ ಆದ್ರೆ ನಮ್ಮ ವೋಟ್ ಬ್ಯಾಂಕು ಎಲ್ಲಿ ಉಳಿತದೆ, ಯಾರನ್ನ ತೃಪ್ತಿಪಡಿಸಬೇಕು ಅಂತೇಳಿ ಮುಖ್ಯಮಂತ್ರಿಗಳು ನಿನ್ನೆ ಒಂದು ಇದರಲ್ಲಿ ಹೇಳಿದ್ರಂತೆ, ಮಹದೇವಪ್ಪನಿಗೂ ಖುಷಿಯಾಗಿದೆ, ಕೆ ಎಚ್ ಮುನಿಯಪ್ಪ ತಿಮ್ಮಾಪುರ್ಗೂ ಖುಷಿಯಾಗಿದೆ, ತಂಗಡಿಯವರೆಗೂ ಖುಷಿಯಾಗಿದೆ ಅಂತ ಹೇಳಿದ್ರಂತೆ. ಆದ್ರೆ ಇನ್ನು ಉಳಿದವರೆಗ ಖುಷಿ ಆಗಬೇಕಾ ಬೇಡವಾ? ಇದು ಪ್ರಶ್ನೆ ಉಳಿದಿದೆ. ಭಾರತೀಯ ಜನತಾ ಪಕ್ಷ ಯಾವಾಗಲೂ ಕೂಡ ಸಾಮಾಜಿಕ ನ್ಯಾಯದ ಪರವಾಗಿದೆ. ಅದಕ್ಕೆ ಎಲ್ಲರಿಗೂ ಸರಿಸಮಾನವಾಗಿ ಜನಸಂಖ್ಯೆಗೆ ಅನುಗುಣವಾಗಿ ಹಂಚತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡಿತ್ತು. ಇವರೀಗ ಅದನ್ನ ಗೊಂದಲ ಮಾಡಿ ಇಟ್ಟಿದ್ದಾರೆ. ಯಾರನ್ನ ಯಾರ ಜೊತೆಯಲ್ಲಿ ಹಾಕ್ತೀವಿ ಅಂತನೂ ಕೂಡ ಇದುವರೆಗೂ ಅವ್ರಿಗೆ ಹೇಳಲಿಕ್ಕಾಗ್ತಾ ಇಲ್ಲ. ಒಟ್ಟಿಗೆ ಗೊಂದಲ ಪ್ರಾರಂಭ ಆಗಿದೆ. ಬೀದಿಗೆ ಜನರು ಇಳಿದಿದ್ದಾರೆ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅದಕ್ಕೆ ಇವತ್ತು ತಮ್ಮ ಮೂಲಕ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ನಾನು ಆಗ್ರಹ ಪಡಿಸ್ತೇನೆ. This is my demand with chief minister. ಹದಿನೇಳು ಪರ್ಸೆಂಟು ಇಲ್ಲ, ಅದು ಆಗೋದಿಲ್ಲ, ಊರ್ಜಿತ ಅಲ್ಲ ಅಂತ ಹೇಳಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿ ವೋಟ್ ಬ್ಯಾಂಕ್ ರಾಜಕೀಯ ಆವತ್ತು ಮಾಡಿ ಇವತ್ತು ಅದೇ ಆಧಾರದ ಮೇಲೆ ನೀವು ಒಳ ಮೀಸಲಾತಿಯನ್ನು ಕೊಟ್ಟಿದ್ದೀರಿ ಅಂತಂದ್ರೆ ನೀವು ಜನರಿಗೆ, ರಾಜ್ಯದ ಜನರಿಗೆ ವಂಚನೆ ಮೋಸ ಮಾಡಿದ್ದೀರಿ. ನಿಮ್ಮ ರಾಜಕೀಯ ತೆವಲಿಗಾಗಿ ಹಿಂಗೆ ಮಾಡಿ ಇವತ್ತು ಇದನ್ನು ಮಾಡಿದ್ದೀರಿ ಅಂದ್ರೆ ನಾವು ಜಾಸ್ತಿ ಕೇಳೋದಿಲ್ಲ ನಿಮ್ಮನ್ನ. ಮೊದಲು ನೀವು ರಾಜ್ಯದ ಜನರ ಕ್ಷಮೆ ಯಾಚಿಸಬೇಕು. ಯಾಕೆಂದ್ರೆ ಆವತ್ತು ನಾನು ಸುಳ್ಳು ಹೇಳಿದೆ, ವೋಟ್ ಬ್ಯಾಂಕ್ಗಾಗಿ ಹೇಳಿದೆ, ಚುನಾವಣೆ ಇದ್ದಿದ್ದ ಕಾರಣದಿಂದ ಹೇಳಿದೆ. ಆದರೆ ಇವತ್ತು ಅದೇ ಆಧಾರದಲ್ಲಿ ನಾನು ಮಾಡ್ತಿದ್ದೇನೆ. ಅಂದ್ರೆ ಹದಿನೇಳು ಪರ್ಸೆಂಟು ರಿಸರ್ವೇಶನ್ ಕೊಟ್ ಹದಿನೇಳು ಪರ್ಸೆಂಟ್ ಕೊಟ್ಟಿರಲಿಲ್ಲ ಅಂತ ಹೇಳೋ ಮಾತನ್ನು ಆವತ್ತು ಹೇಳಿದ್ರು. ಇವತ್ತು ಅದು ಹದಿನೇಳು ಪರ್ಸೆಂಟ್ ಕೊಟ್ಟಿದ್ದು bjp, ಅದು ಸತ್ಯ ಅಂತಕ್ಕಂಥದ್ದನ್ನು ಕೂಡ ಇವತ್ತು ಅವರು ಒಪ್ಕೊಂಡಿದ್ದಾರೆ. ಆದರೆ ಕ್ಷಮೆ ಕೇಳಬೇಕು ಅಂತಕ್ಕಂಥ ಮಾತನ್ನ ನಾನು ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.